Channapatna ಉಪಚುನಾವಣೆಯ ಮತ ಎಣಿಕೆಗೆ ಇನ್ನೇನು ಕೆಲವೇ ಹೊತ್ತು ಬಾಕಿ ಇದೆ.
ಕಾಂಗ್ರೆಸ್ನಿಂದ
ಸದ್ಯ ನಾವೀಗ ಸ್ಟ್ರಾಂಗ್ ರೂಮ್ ಬಳಿ ಇರುವಂಥದ್ದು ತಾವು ಗಮನಿಸಬೇಕು. ಹಿಂಭಾಗದಲ್ಲಿ ಎಲ್ಲ ಅಭ್ಯರ್ಥಿಗಳು ಕೂಡ ಈಗಾಗಲೇ ಬರ್ತಾ ಇರುವಂಥದ್ದು. ಒಟ್ಟು ಮೂವತ್ತೊಂದು ಅಭ್ಯರ್ಥಿಗಳು ಈ ಒಂದು ಕಣದಲ್ಲಿದ್ದಾರೆ. ಆ ಮೇನ್ ಅಭ್ಯರ್ಥಿಗಳು ಇನ್ನೇನು ಬರಬೇಕು, ಆದರೆ ಉಳಿದಂತಹ ಬೇರೆ ಬೇರೆ ರೀತಿಯ ಸಿಬ್ಬಂದಿಗಳಿರ್ತಾರೆ, ಎಲ್ಲವೂ ಕೂಡ ಒಳಗಡೆ ಹೋಗ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ಚೆಕಿಂಗ್ ಮಾಡಿ ಬಿಡಲಾಗ್ತಿರುವಂಥದ್ದು. ಕೈಯಲ್ಲಿ ಪಾಸ್ ಇದೆನಾ ಇಲ್ಲ ಅನ್ನುವಂಥದ್ದು. ಯಾಕಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಪಾಸ್ ಕೊಡಲಾಗಿದೆ. ಯಾವ ರೀತಿಯಾಗಿರ್ತಕ್ಕಂಥ ಅಹಿತಕರ ಘಟನೆಗಳು ಆಗಬಾರ್ದು ಎನ್ನುವ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ತೆಗೆದುಕೊಂಡಿರುವಂಥದ್ದು. ಮುಂದ್ಗಡೆ ಬ್ಯಾರಿಕೇಡ್ ಹಾಕಿರುವಂಥದ್ದು ಮತ್ತು ಮೆಟಲ್ ಡಿಟೆಕ್ಟರ್ ಡಿಟೆಕ್ಟರ್ ಕೂಡ ಇಲ್ಲಿ ಇಟ್ಟಿರುವಂಥದ್ದು. ಸೊ ಬಂದಿರುವಂಥ ಸಿಬ್ಬಂದಿಗಳೇನಿದೆ ಒಟ್ಟು ಮುನ್ನೂರಕ್ಕೂ ಹೆಚ್ಚು ಸಿಬ್ಬಂದಿ ಒಂದು ಮತ ಎಣಿಕೆ ಕಾರ್ಯದಲ್ಲಿ ಪಾಲ್ಗೊಳ್ತಾರೆ. ಒಟ್ಟು ತ್ರೀ ಟೈರ್ ಸಿಬ್ಬಂದಿ ಏನಿದೆ ಅದು ಭದ್ರತೆಯಲ್ಲಿ ಒಳಗಿರ್ತಾರೆ. ಈಗಾಗಲೇ ಒಳಗಡೆ ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡೋದಕ್ಕೆ ಇನ್ನೇನು ಕೆಲವೇ ಹೊತ್ತು ಬಾಕಿ ಇರುವಂಥದ್ದು. ಎರಡು ಲಕ್ಷ ಆರು ಸಾವಿರಕ್ಕೂ ಹೆಚ್ಚು ಮತದಾರರೇನಿದ್ದಾರೆ ಈ ಒಂದು ಉಪಚುನಾವಣೆಯಲ್ಲಿ ಪಾಲ್ಗೊಂಡಿರುವಂಥದ್ದು. ಬಹಳ ದೊಡ್ಡ ದಾಖಲೆಯ ಒಂದು ಮತದಾನ ಈ ಒಂದು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಆಗಿದ್ದದ್ದು. ಸೊ ಹಾಗಾಗಿ ಈ ಒಂದು ಚುನಾವಣೆ ಏನಿದೆ ಅದು ರಾಜಕೀಯ ಇತಿಹಾಸದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಮಹತ್ವವನ್ನು ಬೀರುವಂಥ ದಿನ ಇವತ್ತು ಕೂಡ. ಸೊ ಹಾಗಾಗಿ ಸರಿಯಾಗಿ ಎಂಟು ಗಂಟೆಗೆ ಏನಿದೆ ಆ ಅಂಚೆ ಮತದಾನದ ಆ ಎಣಿಕೆ ಶುರುವಾಗುತ್ತೆ. ಅದರಲ್ಲಿ ಎಷ್ಟು ಅಂಚೆ ಮತಗಳು ಸಿಂಧು ಅಸಿಂಧು ಅನ್ನೋದು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಸೇವಾ ಮತದಾರರು ಕೂಡ ಅದರಲ್ಲಿ ಅದರಲ್ಲಿ ಹನ್ನೆರಡು ಸೇವಾ ಮತದಾರರಿದ್ದಾರೆ. ಸೊ ಹಾಗೆ ಅದನ್ನು ಕೂಡ ಸಿಂಧು ಅಸಿಂಧು ಅನ್ನೋದು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ತದ ಬಳಿಕ ಎಂಟುವರೆಗೆ ಇ ವಿ ಎಂ ಮಷಿನ್ಗಳು ಓಪನ್ ಆಗ್ತವೆ. ಸೊ ಹಾಗಾಗಿ ತಾವು ಗಮನಿಸಬೇಕು, ಎಲ್ಲ ರೀತಿಯ ಸಿದ್ಧತೆಗಳು ಈಗಾಗಲೇ ಪೂರ್ಣಗೊಂಡಿದ್ದು ಮತ ಎಣಿಕೆಗೆ ಏನೇನು ಕ್ಷಣಗಣನೆ, ಕೆಲವೇ ಹೊತ್ತಿನಲ್ಲಿ ಮತ ಎಣಿಕೆ ಕಾರ್ಯ ಶುರುವಾಗುತ್ತೆ. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಸೈಯದ್ ನಿಜಾಮುದ್ದೀನ್, ಟಿವಿ ನೈನ್, ರಾಮನಗರ.